10ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಿಡುಗಡೆ. Hi, hello dear friends, welcome back to my channel. ಈ ಲೇಟೆಸ್ಟ್ ಸುದ್ದಿ ನಿಮಗೆ ತಿಳಿಸ್ಕೊಡ್ತೇನೆ. ಇದೇ ಸೋಮವಾರ ಮೇ 6ಕ್ಕೆ ನಿಮ್ಮ ಖಾತೆಯಲ್ಲಿ ಬರ್ತಾ ಇದೆ 9ನೇ ಮತ್ತು 10ನೇ ಕಂತಿನ ಹಣ. ಒಂದು ಸಭೆಯನ್ನು ನಡೆಸಲಾಗಿತ್ತು. ಅದರಲ್ಲಿ 10ನೇ ಕಂತಿನ ಹಣ ಬಿಡುಗಡೆ ಪೆಂಡಿಂಗ್ ಆಗಿದೆ ಎಂದು ಹೇಳಿದ್ದೇನೆ. ಸೊ ಈಗ ಕೊನೆಯ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಸೊ 10ನೇ ಕಂತಿನ ಹಣ ಬಿಡುಗಡೆ. ನಿಮಗೆ ಒಂದು ವೇಳೆ 10ನೇ ಕಂತಿನ ಹಣ ಬಂದಿಲ್ಲ ಎಂದು ನಿಮಗೆ ಕೂಡ ಗ್ರೇಟ್ ಗುಡ್ ನ್ಯೂಸ್ ಇದೆ. ಏನೆಂದರೆ, ಇದೇ ಸೋಮವಾರ ಮೇ 6ಕ್ಕೆ ನಿಮ್ಮ ಖಾತೆಯಲ್ಲಿ ಬರ್ತಾ ಇದೆ 9ನೇ ಮತ್ತು 10ನೇ ಕಂತಿನ ಹಣ. ಹಾಗಾದರೆ ಬನ್ನಿ, 10ನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗೆ ಬಿಡುಗಡೆಯಾಗಿದೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಸೊ 31 ಜಿಲ್ಲೆಗಳಿಗೆ ಹಣ ಬಿಡುಗಡೆ. ಅವು ಯಾವ ಎಂದರೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ತೇನೆ. ಸೊ ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು 2000 ಹಣ ಪಡಿತಾ ಇರುವಂಥರು ನೋಡಲೇಬೇಕಾದ ಮಾಹಿತಿ ಇಲ್ಲಿದೆ. ಸೊ ವಿಡಿಯೋ ಫುಲ್ ನೋಡಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿರುವ ಮಾಹಿತಿ ಇದು. ಏನೆಂದರೆ, ನಿಮಗೆ ಈಗ 10ನೇ ಕಂತಿನ ಹಣ ಎಲೆಕ್ಷನ್ ಮುಂಚೆ ಬಿಡುಗಡೆಯಾಗುತ್ತವೆ. ಚುನಾವಣೆ ಕ್ರಿಯೆಯಲ್ಲಿ ಹಣ ಬಿಡುಗಡೆ ಮಾಡುವ ಸ್ವಲ್ಪ ಕಷ್ಟ. ಸೊ ಅದಕ್ಕಾಗಿ ಅಡ್ವಾನ್ಸ್ನಲ್ಲಿ 10ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಾದ ಮಾಹಿತಿಯನ್ನು ಬಂದಿದೆ. ಸೊ ಇದೇ ಸೋಮವಾರ ಮೇ 6ಕ್ಕೆ ನಿಮ್ಮ ಖಾತೆಯಲ್ಲಿ ಬರ್ತಾ ಇದೆ 9ನೇ ಮತ್ತು 10ನೇ ಕಂತಿನ ಹಣ. ಕೆಲವೊಂದು ಮಹಿಳೆಯರಿಗೆ 9ನೇ, 7ನೇ, 6ನೇ ಅಥವಾ since from 6 to 9th installment, 7ನೇ, 8ನೇ, 9ನೇ ಕಂತಿನ ಹಣ ಸ್ವಲ್ಪ ಮಹಿಳೆಯರಿಗೆ ಬಂದಿಲ್ಲ. ಸೊ ಅವರಿಗೂ ಕೂಡ ಸೇಮ್ ಟೈಮ್ ಬರುತ್ತೆ. ಸೊ ಇದೇ ಸೋಮವಾರ ಬಿಡುಗಡೆಯಾಗುತ್ತದೆ ಎಂದು ಮಾಹಿತಿ ಬಂದಿದೆ. ಸೊ ವೇಟ್ ಮಾಡಿ, ನಿಮ್ಮ 9ನೇ ಮತ್ತು 10ನೇ ಕಂತಿನ ಹಣ ಇದೇ ಸೋಮವಾರ ಮೇ 6ಕ್ಕೆ ಬರ್ತಾ ಇದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.